ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಆ್ಯಕ್ಚುಲಿ ದೀಪಾವಳಿ ಹಬ್ಬದ ಧನಲಕ್ಷ್ಮಿ ಪೂಜೆ ಅಲ್ವಾ ಇವತ್ತು. ಸೊ ನಾನು ಬಂದು ಇವತ್ತು ಹಬ್ಬಕ್ಕೆ ಬಾತ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಊಟಕ್ಕೆ ಬಾತ್ ಮಾಡ್ಕೊಳ್ತಾ ಇದ್ದೀವಿ. ಬಾತು ಜೊತೆಗೆ ವಡೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ನಿನ್ನೆ ನೋಡಿರ್ಬೋದು, ನಿನ್ನೆ ವ್ಲಾಗಲ್ಲಿ ನಾನು ರಮ್ಯಾ ಆ್ಯಕ್ಚುಲಿ ವಡೆ ಮಾಡಿದ್ಲು. ಅದಾದ್ಮೇಲೆ ನಾನು ಕೇಳಿದೆ ಅಂದ್ಬಿಟ್ಟು ಬೇಯಿಸ್ಕೊಟ್ಟಿಲ್ಲ ಅಂದ್ಕೊಂಡು, ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದ್ಕೊಂಡು ಆಮೇಲೆ ನಾನೇ ಎದ್ದು ಹಾಕೊಂಡೆ. ಹಸ್ಬೆಂಡ್ ಆ್ಯಕ್ಚುಲಿ ನೆನ್ನೆ ಡ್ಯೂಟಿಗೆ ಹೋಗಿದ್ರು, ಅವ್ರಿಗೆ ಮಾಡಿಕೊಟ್ಟಿರ್ಲಿಲ್ಲ. ಸೊ ಹಾಗಾಗಿ ಇವತ್ತು ಅವರಿಗೆ ಮಾಡ್ಕೊಡೋಣ, ಮನೇಲೇ ಇರ್ತಾರಲ್ವ. ಸೊ ಹಬ್ಬದಲ್ಲಿ ಚಿಂಟು ಕೂಡ ಊರಿಗೆ ಹೊರಟೋಗಿದ್ದಾಳೆ, ನಾನು ಹಸ್ಬೆಂಡ್ ಅಷ್ಟೇ. ಸೊ ಹಾಗಾಗಿ ಅವ್ರಿಗೆ ಮಾಡೋಣ ಅಂದ್ಬಿಟ್ಟು ಒಂದು ಗ್ಲಾಸಷ್ಟು ನಾನು ಕಡಲೆಬೇಳೆ ತೊಗೊಂಡು ನೆನೆಸಿಟ್ಟಿದ್ದೀನಿ. ಆಲ್ರೆಡಿ ನೆನೆಸಾಗಿದೆ. ಅಲ್ಲಿ ಬಾತ್ ಕೂಡ ಪ್ರಿಪೇರ್ ಆಗ್ತಾ ಇದೆ. ಮಸಾಲೆ ಕೂಡ ನಾನು ಬಾತ್ ಇದು ವಡೆಗೆ ರುಬ್ಬಿಟ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟ್ ರೆಡಿ ಆಗಕ್ಕೆ ಬರ್ತಾ ಇದೆ. ಬಾತ್ ಮತ್ತು ವಡೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಟ್ ಪಾಯಸ ಏನು ಮಾಡ್ತಾ ಇಲ್ಲ, ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಸಾಯಂಕಾಲ ಆದರೆ. ಏನಕ್ಕಂದ್ರೆ ನಾನು ವಡೆ ಇದು ಪಾಯಸ ಏನು ಮಾಡ್ಕೊಳ್ಳೋದು ಬೇಡ, ಮನೇಲಿ ಜಾಮೂನ್ ಪ್ಯಾಕೆಟ್ ಇತ್ತು. ಏನಕ್ಕಂದ್ರೆ ಜೀವಿತ್ ಬಂದಾಗ ನಾನು ತರಿಸಿದೆ, ಅದು ಬೈ ಒನ್ ಗೆಟ್ ಒನ್ ಇತ್ತಲ್ಲ, ಹಾಗಾಗಿ ಒಂದು ಪ್ಯಾಕೆಟ್ ಹಾಗೆ ಇಟ್ಟಿದ್ದೆ. ಸೊ ಅದೇ ಸ್ವೀಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈವ್ನಿಂಗು ಜಾಮೂನ್ ಮಾಡ್ಕೊಳ್ತೀನಿ. ಇವಾಗ ಜಸ್ಟ್ ಬಾತ್ ಮತ್ತು ವಡೆ ಮಾಡ್ತಾ ಇದ್ದೀನಿ. ಪ್ರಿಪೇರ್ ಆಗ್ತಾ ಇದೆ. ಎಲ್ಲಿ ಎಷ್ಟಕ್ಕೆ ಬಂದಿದೆ ಇವಾಗ ಅಂತ ತೋರಿಸ್ತೀನಿ ನಿಮಗೆ ಬಾತು.
ಹಾಗೆ ಫ್ರೆಂಡ್ಸ್, ಸಂಜೆ ಹೊಸ್ಲುಗ್ ದೀಪನ ನಾನು ಹಚ್ಚೋ ಆಗಿರಲಿಲ್ಲ, ಹಾಗಾಗಿ ಹಸ್ಬೆಂಡ್ ದೀಪ ಹಚ್ತಾ ಇದ್ದಾರೆ. ಚಿಂಟು ಕೂಡ ಇರಲಿಲ್ಲ, ಅವಳು ಊರಿಗೆ ಹೋಗಿದ್ಲು. ಹಬ್ಬಕ್ಕೆ ರಜೆ ಇತ್ತಲ್ವ ಕಾಲೇಜ್ ಕೂಡ ಅಂತ ಅಂದ್ಬಿಟ್ಟು ಊರಿಗೆ ಹೋಗಿದ್ದಾಳೆ. ಸೊ ಅವರೇ ಹೊಸ್ಲಿಗೆ ನಾನು ದೀಪ ಹಚ್ಚಿಲ್ಲ ಅಂತ ಅಂದ್ಬಿಟ್ಟು ದೇವ್ರ ಮನೇಲಿ ಕೂಡ ದೀಪ ಹಚ್ಚಿ ಹೊಸ್ಲಿಗೆ ಕೂಡ ದೀಪ ಹಚ್ತಾ ಇದ್ದಾರೆ. ಚಿಂಟು ಒಂದು ವೇಳೆ ಇದ್ದಿದ್ದರೆ ನಾನು ಏನಾದರೂ ಹಚ್ಚಂಗಿಲ್ಲ, ಹಚ್ಚೋ ಆಗಿಲ್ಲ ದೀಪ ಏನಾದರೂ ಅಂತ ಇದ್ದಿದ್ದರೆ ಅವಳು ಹಚ್ಕೊಳ್ತಾಯಿದ್ರು. ಇವತ್ತು ಹಬ್ಬ ಇರೋದ್ರಿಂದ ಅವರು ಹಚ್ತಾ ಇದ್ದಾರೆ. ಹಾಗೆ ಬಂದು ಫ್ರೆಂಡ್ಸ್, ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಬಿಸಿಬೇಳೆ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಸೊ ಬಿಸಿಬೇಳೆ ಬಾತು ರೆಡಿ ಇದೆ.
ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ ಇವತ್ತು ಈರುಳ್ಳಿಕಾಯಿ ಉಪ್ಪಿನಕಾಯಿ ಹಾಕೋಣ ಅಂತ ಅಂದ್ಬಿಟ್ಟು ಬೆಳ್ಳುಳ್ಳಿಯನ್ನು ಬಿಡಿಸ್ತಾ ಇದ್ದೀವಿ. ಸೊ ವೆದರ್ ಅಂತೂ ಸಿಕ್ಕಾಪಟ್ಟೆ ಕೂಲ್ ಆಗಿದೆ. ಬೆಳ್ ಬೆಳಿಗ್ಗೆನೆ ಮಳೆ ಬರ್ತಾ ಇತ್ತು ಸೋನೆ ಥರ. ಸೊ ಅದಾದಮೇಲೆ ಇನ್ನೂ ಕಂಟಿನ್ಯೂ ಆಗಿದೆ ಹಂಗೇನೆ ವೆದರ್ ಕೂಲ. ಬಿಸಿಲು ಸ್ವಲ್ಪ ಬಂತು ಅಷ್ಟೇ. ಬಿಸಿಲು ಬಂದಿಲ್ಲ ಅಂದರೆ ಒಂಥರ ಆಗ್ತಾ ಇರುತ್ತೆ ಕೆಲಸ ಮಾಡೋದಕ್ಕೆ ನಮಗೂ ಕೂಡ. ಸೊ ಇವಾಗ ಬೆಳ್ಳುಳ್ಳಿ ಒಂದಷ್ಟು ಚೆನ್ನಾಗಿ ಸಿಪ್ಪೆ ಎಲ್ಲ ಅದ್ರದ್ದು ತೆಗೆದಿಟ್ಕೋಬೇಕು, ಗೊತ್ತಲ್ಲ. ಅದು ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ಸುಲಿಯೋದು ಅಂದ್ರೇ ಸುಮಾರು ಹೊತ್ತು ಕೆಲಸ ಹಿಡಿಯುತ್ತೆ. ಇವಾಗ ಅದ್ರದ್ದು ಬರೀ ಬೆಳ್ಳುಳ್ಳಿ ಬಿಡಿಸಿದ್ರೆ ಸಾಕಾಗೋದಿಲ್ಲ ಈರುಳ್ಳಿಕಾಯಿ ಉಪ್ಪಿನಕಾಯಿ ಮಾಡಲಿಕ್ಕೆ. ಆಲ್ರೆಡಿ ನಾನು ಈರುಳ್ಳಿಕಾಯಿ ಎಲ್ಲ ಕಟ್ ಮಾಡಿ ಒಂದು ಬಾಕ್ಸ್ಗೆ ಸಾಲ್ಟು ಮತ್ತು ಈರುಳ್ಳಿಕಾಯಿ ಇಷ್ಟನ್ನು ಹಾಕ್ಬಿಟ್ಟು ನೆನೆಸಿದ್ದೀವಿ. ಆಲ್ರೆಡಿ ಒಂದು ಮೂರು ನಾಲ್ಕು ದಿನ ಆಯಿತು, ಚೆನ್ನಾಗಿ ನೆಂದಿದೆ ಅದು ಇವಾಗ. ಸೊ ಅದಕ್ಕೆ ಇವಾಗ ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ ಅದೆಲ್ಲ ಹಾಕ್ಬೇಕಲ್ವ, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬೆಳ್ಳುಳ್ಳಿ ಬಿಡಿಸೋಣ ಅಂತ ಕುತ್ಕೊಂಡಿದ್ದೀನಿ. ಬಾಗಿಲು ತೆಗ್ದ್ಬಿಟ್ಟು ಏನು ತಣ್ಣಗಂತ ಅನ್ನಿಸ್ತಾ ಇದೆ, ಚಳಿ ಚಳಿ ಅಂತ ಅನ್ನಿಸ್ತಿದೆ. ಹಸ್ಬೆಂಡ್ ಕೂಡ
ನೋಡಿ, ಇಷ್ಟು ಬೆಳ್ಳುಳ್ಳಿ ಹಾಕೋಣ ಅಂತ. ಈಗ ಪ್ಲೇಟ್ ಮೇಲೆ ಅದೆಲ್ಲ ಸಿಪ್ಪೆ ಎಲ್ಲ ತೆಗೆದು ಬಿಡಿಸ್ಬಿಟ್ಟು ಎತ್ತಿಡಬೇಕು.
ಇವಾಗ ಏನು ಕ್ವಾಂಟಿಟಿ ತೊಗೊಂಡಿದ್ದೀವಿ ಬೆಳ್ಳುಳ್ಳಿ, ಅದಷ್ಟು ಬೆಳ್ಳುಳ್ಳಿದೂ ಸಿಪ್ಪೆನ ಚೆನ್ನಾಗಿ ಸುಲ್ಕೋಬೇಕು. ಸೊ ಇಬ್ಬರು ಕೂಡ ಒಬ್ರಿಗಾದರೆ ಬಿಡ್ಸೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಇಬ್ಬರು ಸುಲಿತಾ ಇದ್ವಿ. ಅದು ಸಿಪ್ಪೆ ಎಲ್ಲ ಸುಲ್ತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫೈನಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಸುಲಿದು ಇಟ್ಕೊಂಡಿದ್ದೀವಿ. ಇದನ್ನು ಸ್ವಲ್ಪ ದಪ್ಪ ದಪ್ಪದಾಗಿ ಕೆಚ್ಕೋಬೇಕು, ಇವಾಗ ಜಜ್ಕೋಬೇಕು. ಅಂದರೆ ಫುಲ್ಲು ಸಣ್ಣದಾಗಿ ಜಜ್ಜಬಾರ್ದು, ಅದು ಬಾಯಿಗೆ ಸಿಗ್ಬೇಕು ನಮಗೆ ಉಪ್ಪಿನಕಾಯಿ ತಿನ್ನಬೇಕಾದ್ರೆ. ನಮ್ಮ ಯಜಮಾನ್ರು ಒಂದೊಂದೇ ಹಾಕೊಂಡು ಜಜ್ತಾಯಿದ್ರು. ಆಗ ನಾನು, ನೀವು ಒಂದೊಂದೇ ಹಾಕೊಂಡು ಜಜ್ತಾಯಿದ್ರು ಇವತ್ತೆಲ್ಲ ಅದು ಜಜ್ತಾ ಇರ್ಬೇಕಾಯ್ತಿದೆ, ಕೊಡ್ರಿ ಇಲ್ಲಿ ಅಂತ ಅಂದ್ಬಿಟ್ಟು ನಾನು ಕೈಯಲ್ಲಿ ಒಂದೊಂದು ಹೋಳು ಇಷ್ಟಿಷ್ಟು ತೊಗೊಂಡು ಜಜ್ತಾ ಇದ್ದೆ. ಸೊ ಫೈನಲಿ ಒಂದೊಂದು ಇಷ್ಟಿಷ್ಟು ತೊಗೊಂಡು ಜಜ್ಜಿ ನಾನೊಂದು ಹತ್ತು ನಿಮಿಷದಲ್ಲೆಲ್ಲ ಜಜ್ಜಿಕೊಟ್ಟೆ ಅವ್ರಿಗೆ, ಒಂದು ಬೌಲಲ್ಲಿ ಹಾಕ್ಕೊಟ್ಟೆ. ಅದಕ್ಕೆ ಹೇಳ್ತಿದ್ದೆ, ನೀವಾಗಿದ್ರೆ ಇವತ್ತು ಒಂದು ದಿನ ಎಲ್ಲ ಮಾಡ್ತಾಯಿದ್ರಿ ಅದನ್ನು ಜಜ್ಜೋದಕ್ಕೆ ಅಂತ ಅಂದ್ಬಿಟ್ಟು ಅವ್ರಿಗೆ ಹಂಗೆ ಕಾಲು ಎಳಿತಾ ಇದ್ದೆ. ಇನ್ನೊಂದು ಏನು ಸ್ಪೆಷಲ್ ಅಂದರೆ ಫ್ರೆಂಡ್ಸ್, ನಾವು ಇವತ್ತು ಮಾಡ್ತಾ ಇರೋ ಉಪ್ಪಿನಕಾಯಿಗೆ ಮೇಲೆ ಒಗ್ಗರಣೆ ಹಾಕ್ಕೊಳ್ತೀವಲ್ವ, ಅದು ಆಗ್ತಾಯಿಲ್ಲ. ಏನಕ್ಕಂದರೆ ಆಯಿಲ್ ಕಂಟೆಂಟ್ ಎಲ್ಲ ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ನೀವು ಬೇಕು ಅಂತ ಹೇಳಿದ್ರೆ ಮೇಲ್ಗಡೆ ಆಯಿಲ್ ಹಾಕ್ಕೊಂಡು ಸಾಸಿವೆ ಅದು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ಬೋದು ಆಯಿಲ್ ಜೊತೆಗೆ. ಬಟ್ ನಾವಿವತ್ತು ಆಯಿಲ್ ಏನೋ ಹಾಕ್ತಾನೆ ಹಾಗೇ ಈರುಳ್ಳಿಕಾಯಿ ಉಪ್ಪಿನಕಾಯಿ ಮಾಡ್ಕೊಳ್ತಾ ಇದೀವಿ. ಬಟ್ ಆಗೂ ಕೂಡ ತುಂಬಾ ಟೇಸ್ಟಾಗಿರುತ್ತೆ ಇದು. ಹಾಗೆ ಬೆಳ್ಳುಳ್ಳಿ ಎಲ್ಲನೂ ನಾವು ಗೆಜ್ಬಿಟ್ಟು ಒಂದು ಬೌಲಲ್ಲಿ ಹಾಕಿ ಇಟ್ಕೊಂಡ್ಮೇಲೆ, ಬೆಳ್ಳುಳ್ಳಿ ನಾನು ಹೇಳ್ದಾಗೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಈ ಬೆಳ್ಳುಳ್ಳಿನ ಗೆಜ್ಬಿಟ್ಟು ಒಂದು ಬೌಲಲ್ಲಿ ಹಾಕೊಂಡ್ಮೇಲೆ ನಾವು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ತೊಗೊಂಡು ಹುರ್ಕೊಳ್ಬೇಕಾಗತ್ತೆ. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ನಾನು ರೊಟ್ಟಿ ಮಾಡ್ತೀವಲ್ವ, ಅಲ್ಲೇ ಅದ್ರ ಮೇಲೆ ಹಾಕಿದ್ದೀನಿ. ಇವಾಗ ಮೆಣಸಿನ್ಕಾಯಿನ ಬಿಸಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ಬಿಸಿ ಆಗ್ತಾಯಿದೆ ಮೆಣಸಿನ್ಕಾಯಿ ಕೂಡ. ಅದಾದಮೇಲೆ ಹಾಗೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು, ಅದಾದಮೇಲೆ ಇವಾಗ ಸಾಸಿವೆ ಕೂಡ ಬಿಸಿ ಆಗಲಿಕ್ಕೆ ಇಟ್ಟಿದ್ದೀವಿ. ನಾನು ಕಡಾಯಿ ಇಟ್ಬಿಟ್ಟು ಇವಾಗ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಸಾಸಿವೆ ಬಿಸಿ ಆಗಲಿಕ್ಕೆ ಇಟ್ಬಿಟ್ಟು ಅದ್ರ ಜೊತೆಗೇ ಮೆಂತ್ಯ ಕೂಡ ಹಾಕಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು, ಎರಡು ಟೇಬಲ್ ಸ್ಪೂನ್ ಸಾಸಿವೆ, ಎರಡು ಟೇಬಲ್ ಸ್ಪೂನಷ್ಟು ಮೆಂತ್ಯ, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಜೀರಿಗೆ. ಅಂದರೆ ನಾನು ಸುಮಾರು ಈರುಳ್ಳಿಕಾಯಿ ಬಂದ್ಬಿಟ್ಟು ಒಂದು ಐದು ಈರುಳ್ಳಿಕಾಯಿ ದಪ್ಪ ದಪ್ಪದು. ಆ್ಯಕ್ಚುಲಿ ಇದು ನನಗೆ ಫ್ರೆಶ್ಶಾಗಿ ಸಿಕ್ಕಿದ್ದು, ಆಂಟಿಯವ್ರ ತೋಟದ್ದು. ನನ್ನ ತಮ್ಮ ಅಂದರೆ ಪೃಥ್ವಿ, ನಮ್ಮ ಚಿಕ್ಕಮ್ಮನ ಮಗ, ಊರಿಂದ ತೊಗೊಂಡು ಬಂದು ಕೊಟ್ಟಿದ್ದಿದ್ದು. ಫ್ರೆಶ್ಶಾಗಿ ಸಿಕ್ಕಿದ್ರಿಂದ ಇನ್ನೂ ತುಂಬ ಚೆನ್ನಾಗಾಯಿತು. ಹಾಗೆ ಪುಡಿ ಇದು ಹಿಂಗೆ ತೊಗೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ಲ, ಹಿಂಗೆ ಕೂಡ ಹಾಕ್ಬಿಟ್ಟು ಇಷ್ಟನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಚ ಅಂದರೆ ಒಂದು ಸುಮಾರು ಒಂದು ಅದಕ್ಕೆ ಬರ್ಬೇಕು ನಮಗೆ ಚಿಟ್ಪಟ ಅಂತ ಸೌಂಡ್ ಬರಬೇಕು, ಅಲ್ಲಿವರೆಗೂ ನಾವು ಅಂದರೆ ಕೈ ಆಡಿಸ್ತಾ ಇರಬೇಕು. ಆಗ ಚಿಟ್ಪಟ ಅಂತ ನಮಗೆ ಸೌಂಡ್ ಬರುತ್ತೆ, ಅಲ್ಲಿವರೆಗೆ ಫ್ರೈ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಹಾಗೆ ಒಳ್ಳೆ ಹದವಾಗಿರುತ್ತೆ ಈರುಳ್ಳಿಕಾಯಿ ಉಪ್ಪಿನಕಾಯಿ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಫೈನಲಿ ಚಿಟಪಟ ಅಂತ ಸೌಂಡ್ ಬಂತು. ಸೊ ಹಾಗಾಗಿ ನಾನು ಇವಾಗ ಇದನ್ನು ಆಫ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ಈರುಳ್ಳಿಕಾಯಿ ನೆನೆಸಿದ್ವಿ ಅಂತ ಹೇಳಿದೆ ಅಲ್ವಾ, ಸಾಲ್ಟ್ ಹಾಕ್ಬಿಟ್ಟು ಅದನ್ನು ಕೂಡ ತೋರಿಸ್ತೀನಿ. ಇದು ಬಂದು ಬೆಳ್ಳುಳ್ಳಿ ಆಲ್ರೆಡಿ ಬೌಲಲ್ಲಿ ಜಜ್ಜಿ ಎತ್ತಿಟ್ಕೊಂಡಿರೋದು. ಹಾಗೆ ಮೆಣಸಿನ್ಕಾಯಿ ಕೂಡ ತಣ್ಣಗಾಗಿದೆ, ಇವಾಗ ಪ್ಲೇಟ್ಗೆ ಹಾಕಿಟ್ಟಿರೋದು. ಇದು ಬಂದು ಈರುಳ್ಳಿಕಾಯಿ.
ಹಾಗೆ ಮಿಕ್ಸಿ ಜಾರ್ಗೆ ನೋಡ್ತಾ ಇರ್ಬೋದು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀವಿ. ಮೆಣಸಿನ್ಕಾಯಿ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಪುಡಿ ಮಾಡ್ಕೊಬಿಡ್ತೀನಿ. ಅದನ್ನು ಫುಲ್ಲು ಸ್ವಲ್ಪ ನೀಟಾಗಿ ಪುಡಿ ಮಾಡ್ಕೊಳ್ಳೋಣ. ಇವಾಗ ಪುಡಿ ಮಾಡಿದ್ದಾಗಿದೆ, ಇನ್ನೊಂದು ಸ್ವಲ್ಪ ಪುಡಿ ಆಗಬೇಕು ಅಂತ ಅನ್ನಿಸ್ತಿದೆ. ಸೊ ಇನ್ನೊಂದೆರಡು ರೌಂಡು ಪುಡಿ ಮಾಡ್ಕೊಳ್ತೀನಿ. ಪುಡಿ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಮೆಂತ್ಯ ಮತ್ತು ಜೀರಿಗೆ ಅದು ಕೂಡ ಸೇರಿಸ್ಕೊಳ್ಬೇಕು. ಇದಕ್ಕೇ ನಾವು ಹುರಿದಿಟ್ಕೊಂಡಿದ್ದೀವಲ್ವ, ಇವಾಗ ಅದನ್ನು ಕೂಡ ಸೇರಿಸ್ಕೊಳ್ತೀನಿ. ಈಗ ಇದಕ್ಕೆ ನಾವು ಹುರ್ಕೊಂಡಿರೋ ಸಾಸಿವೆ, ಜೀರಿಗೆ, ಮೆಂತ್ಯ ಹಾಗೆ ಇಂಗು ಎಲ್ಲ ಹಾಕಿದ್ವಲ್ವ, ಅದು ಕೂಡ ಹಾಕಿಬಿಟ್ಟು ಇವಾಗ ಒಂದು ಸಲ ಮಿಕ್ಸಿಯಲ್ಲಿ ನೀಟಾಗಿ ಪುಡಿ ಮಾಡ್ಕೊಳ್ತೀನಿ. ಮಿಕ್ಸಿಲಿ ಪುಡಿ ಮಾಡಿದ್ಮೇಲೆ ಇವಾಗ ಏನು ಈರುಳ್ಳಿಕಾಯಿ ನಾವು ಅಂದರೆ ಚೆನ್ನಾಗಿ ಒಂದು ಮೂರು ನಾಲ್ಕು ದಿನ ಸಾಲ್ಟ್ ಹಾಕ್ಬಿಟ್ಟು ನೆನೆಸಿಟ್ಕೊಂಡಿದ್ದೀವಿ, ಅದಕ್ಕೆ ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಹಾಗೆ ಜೊತೆಗೆ ಅದಕ್ಕೆ ಬೆಳ್ಳುಳ್ಳಿ ಗೆಜ್ಜಿಟ್ಕೊಂಡಿದ್ದೀವಲ್ಲ ಅದು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಫೈನಲಿ ಉಪ್ಪಿನಕಾಯಿ ರೆಡಿ ಅಂತ. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಒಳ್ಳೆ ಟೇಸ್ಟಿಯಾಗಿರ್ತಕ್ಕಂಥ ಉಪ್ಪಿನಕಾಯಿ ರೆಡಿ ಆಯಿತು ಫ್ರೆಂಡ್ಸ್. ನನಗೆ ನೋಡ್ತಾ ಇದ್ರೇ ಬಾಯಲ್ಲಿ ಒಂಥರ ನೀರು <laughs> ಜಿಲ್ಲನ್ನತ್ತಲ್ಲ ಆ ಥರ ಅನಿಸ್ತಿರುತ್ತೆ. ನಾವು ಬೆಳ್ಳುಳ್ಳಿ ಎಲ್ಲ ಹಾಕಿರೋದ್ರಿಂದ ಎಕ್ಸ್ಟ್ರಾ ಎಣ್ಣೆ ಎಲ್ಲ ಸಾಸಿವೆ ಹಾಕಿ ಒಗ್ಗರಣೆ ಏನು ಕೊಟ್ಕೋತಾ ಇಲ್ಲ. ನಿಮಗೆ ಬೇಕು ಅಂತ ಅಂದರೆ ಹಾಕ್ಕೊಳ್ಳಿ, ಏನಕ್ಕಂದರೆ ತುಂಬ ಜನಕ್ಕೆ ಅದು ಒಗ್ಗರಣೆ ಹಾಕಿದ್ರೆ ಇಷ್ಟ ಆಗುತ್ತೆ. ನನಗೆ ಈ ಬೆಳ್ಳುಳ್ಳಿ ಫ್ಲೇವರ್ ಇರುತ್ತಲ್ವ, ಅದು ಒಂಥರ ಟೇಸ್ಟ್ ಕೊಡುತ್ತೆ.
ಮಾಡಬೇಕು ಅಂತ ಅಂದ್ಕೊಂಡು ಫೈನಲಿ ನಾವು ಉಪ್ಪಿನಕಾಯಿ ಅಂತೂ ರೆಡಿ ಆಯಿತು. ಸೊ ಏನಂತೇಳಿದ್ರೆ ಹಸ್ಬೆಂಡ್ ಬಾಕ್ಸ್ ಕಟ್ಟಬೇಕಾದ್ರೆಲ್ಲ ನಾನು ಅವ್ರಿಗೆ ಮೊಸರನ್ನ ಬಾಕ್ಸ್ ಕಟ್ತಾಯಿದ್ದೆ. ಸೊ ಆ ಸಮಯದಲ್ಲೆಲ್ಲ ಅವ್ರಿಗೆ ಉಪ್ಪಿನಕಾಯಿ ತೊಗೊಂಡೋಗ್ಬೇಕು ಜೊತೆಲಿ. ಅದರಲ್ಲಿ ಅವ್ರಿಗೆ ಬೇರೆ ಯಾವುದು ಉಪ್ಪಿನಕಾಯಿ ಅಷ್ಟು ಇಷ್ಟ ಆಗಲ್ಲ, ಈ ಈರುಳ್ಳಿಕಾಯಿ ಉಪ್ಪಿನಕಾಯಿ ಅಂದರೆ ಸಖತ್ ಇಷ್ಟ ಆಗುತ್ತೆ. ಅದರಲ್ಲೂ ಮನೇಲಿ ಮಾಡೋದು ಉಪ್ಪಿನಕಾಯಿ ಸಖತ್ ಇಷ್ಟ ಆಗುತ್ತೆ. ಹೊರಗಡೆ ಜಾಸ್ತಿ ಆಯಿಲೆಲ್ಲ ಹಾಕಿರ್ತಾರೆ, ಅಷ್ಟೊಂದು ಒಳ್ಳೇದಲ್ಲ ಅಂತ ಅಂದ್ಬಿಟ್ಟು ಹೊರಗಡೆದಷ್ಟು ಇಷ್ಟಪಡಲ್ಲ ಉಪ್ಪಿನಕಾಯಿನ. ಹಾಗಾಗಿ ಮನೇಲೆ ಫೈನಲಿ ರೆಡಿ ಆಯಿತು. ಉಪ್ಪಿನಕಾಯಿ ಟೇಸ್ಟ್ ಕೂಡ ಅಷ್ಟೇ, ಅಂದರೆ ಜೀರಿಗೆ, ಸಾಸಿವೆ, ಮೆಂತ್ಯ ಎಲ್ಲ ಹುರಿದ್ಬಿಟ್ಟು ಹಾಕಿರ್ತೀವಲ್ವ, ಅದ್ರ ಟೇಸ್ಟೇ ಒಂಥರ ಸಖತ್ತಾಗಿರುತ್ತೆ. ಒಂಥರ ಈರುಳ್ಳಿಕಾಯಿನೂ ಅಷ್ಟೇ, ಒಂದು ಸ್ವಲ್ಪ ನಮಗೆ ತರಿ ತರಿ ಥರ ಇರಬೇಕು ಈರುಳ್ಳಿಕಾಯಿ, ಸ್ವಲ್ಪ ದಪ್ಪ ಆ ಥರದ್ದು ತೊಗೊಂಡಿರೋದು. ಅದು ಆ್ಯಕ್ಚುಲಿ ಏನಂತ ಹೇಳಿದ್ರೆ ನಂಗೆ ನಮ್ಮ ಆಂಟಿ ಕೊಟ್ಟು ಕಳಿಸಿದ್ರು. ಪೃಥ್ವಿ ಊರಿಗೆ ಹೋಗಿದ್ದ, ಅವನು ಬರ್ತಾ ತೊಗೊಂಡು ಬಂದಿದ್ದ. ಅವರ ತೋಟದಲ್ಲಿದೆ ಅದು ಈರುಳ್ಳಿಕಾಯಿ, ಹಂಗಾಗಿ ಬರ್ತಾ ತೊಗೊಂಡು ಬಂದಿದ್ದ. ತುಂಬಾ ಚೆನ್ನಾಗಿತ್ತು, ಫ್ರೆಶ್ ಆಗಿರೋ ಈರುಳ್ಳಿಕಾಯಿ ಅಲ್ವಾ. ಸೊ ಅದನ್ನು ತಂದಿದ್ದ ದಿನನೇ ಕಟ್ ಮಾಡಿಬಿಟ್ಟು ಎಲ್ಲ ಜಾಡಿಲಿ ಹಾಕಿ ಎತ್ತಿಟ್ಕೊಂಡಿದ್ವಿ. ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಿದ್ವಿ, ತುಂಬ ಟೇಸ್ಟ್ ಅಂತೂ ಸೂಪರ್ವಾಗಿ ಬಂತು. ಇವಾಗ ಅದೆಲ್ಲ ಎತ್ತಿಟ್ಬಿಟ್ಟು ಬೇರೆ ಕೆಲಸಗಳು ಸ್ವಲ್ಪ ನನಗೆ ಗ್ಲಾಸ್ಗಳೆಲ್ಲ ತೊಳೆಯೋದಿತ್ತು, ಜಾರ್ಗಳೆಲ್ಲ, ಅಂದರೆ ಕಂಟೈನರ್ಗಳು, ಕಾಳುಗಳು ಹಾಕಿದ್ನಲ್ವ, ಆ ಕಂಟೈನರೆಲ್ಲ ಕ್ಲೀ ಕಾಳುಗಳು ಸ್ವಲ್ಪ ಖಾಲಿ ಆಗ್ತಿತ್ತು. ಸೊ ಹಂಗಾಗಿ ಇವಾಗಲೇ ಕ್ಲೀನ್ ಮಾಡಿಬಿಡೋಣ, ಆಮೇಲೆ ಮತ್ತೆ ತುಂಬ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅದನ್ನೆಲ್ಲ ತುಂಬ ಅಂದರೆ ತೊಳೆದ್ಬಿಟ್ಟು ಕ್ಲೀನಾಗಿ ಇಟ್ಟಿದ್ದೀನಿ ಸ್ವಲ್ಪ ಎಲ್ಲ.
ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಪುಟ್ಟ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.